ಕರ್ನಾಟಕದ ಕರಾವಳಿಯ ಶ್ರೀಮಂತ ಕಲೆ ಯಕ್ಷಗಾನ ಅಂದ್ರೆ ದಶಾವತಾರ ಮೇಳ. ದೇವತಾ ಸಾನ್ನಿಧ್ಯವನ್ನ ಆಶ್ರಯಿಸಿಕೊಂಡು ದೇವಾಲಯದ ಪೋಷಣೆಯಲ್ಲಿದ್ದುಕೊಂಡು ಧಾರ್ಮಿಕವಾದಂತಹ, ಪೌರಾಣಿಕವಾದಂತಹ, ಭಾರತೀಯವಾದಂತಹ, ಸನಾತನವಾದಂತಹ ಎಷ್ಟೋ ಆಯಾಮಗಳನ್ನ, ಕಥೆಗಳನ್ನ, ಪ್ರಸಂಗಗಳನ್ನ ಜನಮಾನಸಕ್ಕೆ ಮುಟ್ಟಿಸಿ ಜನರಲ್ಲಿ ಒಂದು ಸದುದ್ದೇಶವನ್ನ, ಸದಭಿಪ್ರಾಯವನ್ನ, ಒಳ್ಳೆಯ ನೀತಿಗಳನ್ನ, ರೀತಿಗಳನ್ನ, ನಡವಳಿಕೆಯನ್ನ ಉದ್ದೀಪಿಸುವಂತಹ ಕಾರ್ಯಕ್ರಮವನ್ನ ಈ ಕಲೆ ಎಷ್ಟೋ ಶತಮಾನಗಳಿಂದ ಮಾಡ್ಕೊಂಡು ಬಂದಿದೆ. ಅದರಲ್ಲೂ ಕೂಡ ತೆಂಕುತಿಟ್ಟಿನ ಪರಂಪರೆಯಲ್ಲಿ ಹಲವು ಮೇಳಗಳನ್ನು ಗಮನಿಸಬಹುದು. ಅದರಲ್ಲಿ ಮುಖ್ಯವಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಅಂದ್ರೆ ಧರ್ಮಸ್ಥಳ ಮೇಳ. ಸುಮಾರು ಇನ್ನೂರ ಎಪ್ಪತ್ತು ವರ್ಷಗಳಿಗೂ ಅಧಿಕ ಇತಿಹಾಸ ಇರುವಂತಹ ಮೇಳ ಇದು. ಅತಿ ಹೆಚ್ಚು ಸೀಮೋಲ್ಲಂಘನ ಮಾಡಿದೆ. ಅಂದ್ರೆ ಉಳಿದಂತಹ ಮೇಳಗಳು ಕರ್ನಾಟಕದಲ್ಲಿ, ಅದರಲ್ಲೂ ಕರಾವಳಿಯಲ್ಲಿ ಪ್ರಸಂಗಗಳನ್ನ ನಡೆಸುವ ಕಾಲಕ್ಕೆ ಈ ಧರ್ಮಸ್ಥಳ ಮೇಳ ಕರಾವಳಿಯಿಂದ ಆಚೆಗೆ, ದೇಶದಿಂದಲೂ ಕೂಡ ಹೊರಗಡೆ, ಅಂದ್ರೆ ವಿದೇಶಗಳಲ್ಲೂ ಕೂಡ ಅತ್ಯುನ್ನತವಾದಂತಹ ವೇದಿಕೆಗಳಲ್ಲಿ ಪ್ರದರ್ಶನವನ್ನ ನಡೆಸ್ಕೊಟ್ಟಿದೆ. ರಷ್ಯಾದ ಗಣ್ಯರಿಂದಲೇ ಎಷ್ಟೋ ದಶಕಗಳಿಗಿಂತಲೂ ಮುಂಚೆ ಸಾಕಷ್ಟು ಪ್ರಶಂಸೆಗಳನ್ನ ಪಡೆದಿದೆ. ರಾಷ್ಟ್ರಪತಿ ಭವನದಲ್ಲಿ ತನ್ನ ಪ್ರಸಂಗವನ್ನ ನೀಡಿ ರಾಷ್ಟ್ರಪತಿಯವರಿಂದ, ಪ್ರಧಾನಿಗಳಿಂದ, ವಿದೇಶಗಳ ಮುಖ್ಯಸ್ಥರಿಂದ ಗೌರವ ಮನ್ನಣೆಯನ್ನು ಪಡ್ಕೊಂಡಿದೆ. ಮೈಸೂರು ಮಹಾರಾಜರು ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಈ ಧರ್ಮಸ್ಥಳ ಮೇಳವನ್ನ ಕರೆಸ್ಕೊಂಡು ಪ್ರದರ್ಶನ ನೀಡಿಸಿ ಕೊಂಡಾಡಿದ್ರು ಅನ್ನೋದು ನಮಗೆ ದಾಖಲೆಗಳಿಂದ ತಿಳಿದು ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲೇ ಸುಮಾರು ನಲವತ್ತೆಂಟರಿಂದ ಐವತ್ತು ದಿನಗಳ ಸತತವಾದಂತಹ ಪ್ರದರ್ಶನಗಳನ್ನ, ಅದರಲ್ಲೂ ಕೂಡ ಜೋಡಾಟ ಕೂಡಾಟಗಳನ್ನೆಲ್ಲ ಅತ್ಯಂತ ಯಶಸ್ವಿಯಾಗಿ ನಡೆಸಿದಂತಹ ಮೇಳ ಧರ್ಮಸ್ಥಳ ಮೇಳ. ಹಾಗೆ ನೋಡಿದ್ರೆ ಕರಾವಳಿಯ ಯಕ್ಷಗಾನ ಕ್ಷೇತ್ರದಲ್ಲಿ ಅತ್ಯಂತ ದೀರ್ಘವಾದಂತಹ ಇತಿಹಾಸ ಇರುವಂತಹ ಹಳೆಯ ಮೇಳ ಅಂತಂದ್ರೆ ಧರ್ಮಸ್ಥಳ ಮೇಳ ಅಂತಲೇ ನಾವು ಹೇಳ್ಬೇಕಾಗತ್ತೆ. ಶ್ರೀಯುತರಾದಂತಹ ಧರ್ಮಾಧಿಕಾರಿಗಳು ಇಮ್ಮಡಿ ಮಂಜಯ್ಯ ಹೆಗ್ಗಡೆಯವರು, ಮಂಜಯ್ಯ ಹೆಗ್ಗಡೆಯವರು, ಆ ಮತ್ತೆ ರತ್ನವರ್ಮ ಹೆಗ್ಗಡೆಯವರು, ಅದಾದ ಬಳಿಕ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಹರ್ಷೇಂದ್ರ ಹೆಗ್ಗಡೆಯವರು, ಹೀಗೆ ಧರ್ಮಾಧಿಕಾರಿಗಳು ಮತ್ತು ಅವರ ಇಡೀ ಕುಟುಂಬದ ಒಂದು ಆಡಳಿತದಲ್ಲಿ ಯಕ್ಷಗಾನದ ಮೇಳದ ಪ್ರಗತಿಗಳನ್ನ ಹೇಳೋದಕ್ಕೆ ಹೊರಟ್ರೆ ಬಟವಾಡೆ ಯಕ್ಷಗಾನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸಂಬಳ ನೀಡುವ ಪದ್ಧತಿಯನ್ನ ಅತ್ಯಂತ ವ್ಯವಸ್ಥಿತವಾಗಿ ಜಾರಿಗೊಳಿಸಿದಂತಹ ಮೇಳ ಧರ್ಮಸ್ಥಳ. ಇದಲ್ಲದೇನೆ ಯಕ್ಷಗಾನ ಕೇಂದ್ರ ಅಂದ್ರೆ ಯಕ್ಷಗಾನ ಕಲಿಕೆಗೆ ಅಂತಲೇ ಲಲಿತ ಕಲಾ ಕೇಂದ್ರವನ್ನ ಇಡೀ ಯಕ್ಷಗಾನ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ತೆಂಕುತಿಟ್ಟಿನಲ್ಲಿ ಸ್ಥಾಪಿಸಿದಂತಹ ಮೇಳ ಧರ್ಮಸ್ಥಳ ಮೇಳ. ಯಕ್ಷಗಾನ ಪಠ್ಯಕ್ರಮವನ್ನ ಮೊದಲ ಬಾರಿಗೆ ವ್ಯವಸ್ಥಿತವಾಗಿ ಕೊಟ್ಟಂಥದ್ದು ಧರ್ಮಸ್ಥಳ ಮೇಳ.
ಆಹಾರ್ಯ ಅಂದ್ರೆ ವೇಷಭೂಷಣಗಳಲ್ಲಿ ಒಂದು ವ್ಯವಸ್ಥಿತವಾದಂತಹ ಮಾದರಿಯನ್ನ ಜಗತ್ತಿಗೆ ತೆಂಕುತಿಟ್ಟಿಗೆ ಪರಿಚಯಿಸಿದಂತಹ ಮೇಳ ಧರ್ಮಸ್ಥಳ ಮೇಳ. ಮೊದಲು ಟೆಂಟ್ ಮೇಳವಾಗಿತ್ತು, ಅದಾದ್ಮೇಲೆ ಬಯಲಾಟ ಮೇಳವಾಯಿತು, ಹರಕೆ ಮೇಳವಾಗಿ ಬದಲಾಯಿತು. ಸಾಕಷ್ಟು ಕಾಲಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ಬದಲಾವಣೆಗಳನ್ನ ತನ್ನೊಳಗಡೆ ಮೂಡಿಸ್ಕೊಳ್ಳೋದಕ್ಕೆ ಒಂದಿಷ್ಟು ಹಿಂಜರಿದಿಲ್ಲ. ಅದಕ್ಕೂ ಮಹತ್ತರವಾದಂತಹ ಉದಾಹರಣೆ ಅಂತಂದ್ರೆ ಕಾಲಮಿತಿಯ ಯಕ್ಷಗಾನದ ಒಂದು ಸಂದರ್ಭದಲ್ಲೂ ಕೂಡ ಪೂರ್ವರಂಗವನ್ನ ಲೋಪವಾಗದಂತೆ ಉಳಿಸ್ಕೊಂಡಿರುವಂತಹ ಮೇಳ. ಸುಮಾರು ಐವತ್ತು ವರ್ಷಕ್ಕಿಂತಲೂ ಕೂಡ ಸತತವಾಗಿ ಈ ಮೇಳದಲ್ಲೇ ಇದ್ದುಕೊಂಡು ಕಲಾವಿದರು ಕೈಂಕರ್ಯವನ್ನ ಮಾಡ್ತಾ ಬಂದಿದ್ದಾರೆ. ಕೇಂದ್ರ ನಾಟಕ ಅಕಾಡೆಮಿಯ ಪ್ರಶಸ್ತಿ ಬಂದಿರುವಂತಹ ತೆಂಕಿನ ಇಬ್ಬರು ಕಲಾವಿದರಿದ್ದಾರೆ, ಅವರನ್ನ ಒಳಗೊಂಡಿರುವಂತಹ ಮೇಳ. ಸಾವಿರಾರು ಕಲಾವಿದರಿಗೆ ಈ ಮೇಳ ಆಶ್ರಯವಾಗಿದೆ. ಸುಮಾರು ತೊಂಬತ್ತು ವರ್ಷಗಳಿಂದ ಸತತವಾಗಿ ಸೇವೆ ನಡೆಸ್ತಾ ಇರುವಂತಹ ಭಕ್ತಾದಿಗಳು ಈ ಮೇಳಕ್ಕಿದ್ದಾರೆ. ಸಾವಿರಾರು ಮಂದಿ ಪ್ರೇಕ್ಷಕರಾಗಿ ಬಂದು ಆ ಯಕ್ಷಗಾನ ಪ್ರದರ್ಶನಗಳನ್ನ ಕಣ್ತುಂಬಿಕೊಂಡು ಹಾಗೆ ಹರಕೆಯ ಸಂಗತಿಗಳನ್ನು ಕೂಡ ನೀಡಿದ್ದಿದೆ. ನೆಮ್ಮದಿ, ಒಳ್ಳೆಯ ಜೀವನ, ಸಂತೋಷ, ಭದ್ರತೆ ಎಲ್ಲವನ್ನ ಕಂಡು ಅದನ್ನ ವ್ಯಕ್ತಪಡಿಸಿರುವಂತಹ ಉದಾಹರಣೆಗಳನ್ನು ಕೂಡ ನಾವು ಕಾಣಬಹುದು. ಇನ್ನು ಮೇಳದ ಒಂದು ವಾರ್ಷಿಕ ಲೆಕ್ಕಾಚಾರವೂ ಕೂಡ ಅಷ್ಟೇ ಪಕ್ಕಾ ಇದೆ. ನಿಯಮಗಳಿಗೆ ಬದ್ಧವಾಗಿಯೇ ಮೇಳ ನಡೆಯುತ್ತೆ. ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಕಲಾವಿದರು ಅತಂತ್ರರು, ವ್ಯವಸ್ಥೆ ಇಲ್ಲ ಜೀವನದಲ್ಲಿ, ಬದ್ಧತೆ ಇಲ್ಲ ಅಂತ ಹೇಳೋದಿದೆ, ಸತ್ಯವೂ ಕೂಡ. ಆದ್ರೆ ಧರ್ಮಸ್ಥಳ ಮೇಳದಲ್ಲಿ ಕಲಾವಿದರಿಗೆ ಅಧಿಕೃತ ಉದ್ಯೋಗಿಗಳು ಅನ್ನುವಂತಹ ಮಾನ್ಯತೆ ಇದೆ. ತಿಂಗಳ ಸಂಬಳ ಮಾತ್ರ ಅಲ್ಲದೆ ನಿವೃತ್ತಿ ವೇತನ, ಪಿ ಎಫ್ ಒ, ವೈದ್ಯಕೀಯ ಸೌಲಭ್ಯ, ಆಪತ್ಕಾಲದಲ್ಲಿ ಸೌಲಭ್ಯ, ಈಗ ಮನೆ ಕಟ್ಸೋದಿದ್ರೆ ಅಥವಾ ಮದುವೆ ಮುಂಜಿ ಮೊದಲಾದವುಗಳನ್ನ ಮಾಡಿಸೋದಿದ್ರೆ ಅದಕ್ಕೆ ಸಹಾಯ, ಹಾಗೇನೆ ಕಲಾವಿದರ ನಿಧನದ ಬಳಿಕ ಕುಟುಂಬಕ್ಕೆ ನಿವೃತ್ತಿ ವೇತನ, ಹೀಗೆ ಬಹಳಷ್ಟು ಒಂದು ಯೋಜನೆಗಳನ್ನು ಕೂಡ ಮೇಳದ ಕಲಾವಿದರಿಗೆಂದಲೇ ಹಮ್ಮಿಕೊಂಡು ಬರ್ತಾ ಇದೆ. ಧರ್ಮಸ್ಥಳ ಮೇಳದಿಂದ ಕಲ್ತ್ಕೊಳ್ಳುವಂತಹ ಸಂಗತಿಗಳು ಬಹಳಷ್ಟಿದೆ. ಕೊರೋನಾ ಕಾಲದಲ್ಲಿಯೂ ಕೂಡ ಕಲಾವಿದರಿಗೆ ಯಾವುದೇ ಕಾರಣಕ್ಕೂ ಕೂಡ ಹಿಂಜರಿಯದೆ ಪೋಷಣೆಯನ್ನು ಇತ್ತಿದೆ. ಬನ್ನಿ, ಈ ವಿಷಯವಾಗಿ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಏನಂತಾರೆ, ಮೇಳವನ್ನು ನಡೆಸುವಂತಹ ಒಂದು ಜವಾಬ್ದಾರಿ, ಅದರ ಸವಾಲುಗಳು, ಸಮಸ್ಯೆಗಳು, ಹಾಗೆ ಅದರ ಒಂದು ಪ್ರೇರಣೆ ಎಲ್ಲದರ ಬಗ್ಗೆ ಏನ್ ಹೇಳ್ತಾರೆ ಅಂತ ಬನ್ನಿ ಕೇಳೋಣ.
ಧರ್ಮಸ್ಥಳದ ಒಂದು ಆದರ್ಶ ಅಂತಂತಂದ್ರೆ ಕಲೆಯನ್ನ ದೇವಸ್ಥಾನದ ಜೊತೆಗೆ ಗುರುತಿಸಿಕೊಂಡು ಬೆಳೆಸುವಂಥದ್ದು. ರಾಜ ಮಹಾರಾಜರ ಕಾಲದಿಂದಲೂ ಕೂಡ ದೇವಸ್ಥಾನಗಳು ಕಲೆಯ ಬೆಳವಣಿಗೆಗೆ ಅಂತ ದುಡಿದಿದ್ದಾವೆ. ಈ ಹಿನ್ನೆಲೆಯಲ್ಲಿ ಯಕ್ಷಗಾನವನ್ನ ಜನಮಾನಸಕ್ಕೆ ತಲುಪಿಸೋದ್ರೊಂದಿಗೆ ನಮ್ಮ ಒಂದು ಕಥಾಕೀರ್ತನ ಪರಂಪರೆಯನ್ನು ನಾವು ನೀವು ಮುಂದುವರಿಸ್ಕೊಂಡು ಬಂದಿದ್ದೀರಾ. ಇದಕ್ಕೆ ನೀವು ಎದುರಾದಂತಹ ಸವಾಲುಗಳೇನು, ಸಮಸ್ಯೆಗಳೇನು, ಹೇಗೆ ಮುನ್ನಡೆಸ್ಕೊಂಡು ಬಂದ್ರಿ?
ದೇವಾಲಯ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕಲೆ ಅನ್ನುವಂಥದ್ದು ದೇವಸ್ಥಾನದ ಪೂಜೆಗಳಲ್ಲಿ ಸಂಬಂಧ. ಈಗ ಅಷ್ಟವಿಧಾರ್ಜನ ಸೇವೆ ನಡೀತದೆ. ಸೇವೆ ನಡೆಯುವಾಗ ಸಂಗೀತ, ನೃತ್ಯ, ಆಮೇಲೆ ಕೊಳಲು, ಶಂಖ, ನಾಗಸ್ವರ, ಸರ್ವವಾದ್ಯ ಎಲ್ಲ ಸೇವೆಗಳು ನಡೀತದೆ. ಅದರ ಅರ್ಥ ಏನು? ಎಲ್ಲರನ್ನು ನಾವು ರಕ್ಷಿಸಬೇಕು ಅಂತ.
ಆಮೇಲೆ ಯಕ್ಷಗಾನ ಸೇವೆಯನ್ನು ಕೂಡ ನಾವು ಮಾಡಬೇಕು. ವರ್ಷಕ್ಕೆ ಎರಡು ಸಲ ದೇವರಿಗೆ ವರ್ಷ ಮೇಳ ಹೊರಡುವಾಗ, ಮೇಳ ಒಳಗಾಗುವ ದಿವಸದಲ್ಲಿ ಸೇವೆ ನಡೀತದೆ. ಅಂದರೆ ಭಗವಂತ ಕಲಾಪ್ರಿಯನೇ, ಆದರೆ ನಾವು ಅವರಿಗೆ ಅವಕಾಶನೇ ಕೊಡೋದಿಲ್ಲ. ನಮಗೆ ಬರೀ ಬೇರೆ ಎಲ್ಲ ಉತ್ಸವಗಳನ್ನು ಮಾಡ್ತೇವೆ, ಗೌಜಿ ಮಾಡ್ತೇವೆ, ಪಟಾಕಿ ಹೊಡಿತೇವೆ, ರಥಯಾತ್ರೆ ಮಾಡ್ತೇವೆ. ದೇವರನ್ನು ದೇವರನ್ನು ನಾವು ಸಾಕ್ಷಾತ್ ನಮ್ಮ ಎದುರೇ ಇದ್ದಾರೆ ಅಂತ ಪರಿಗಣಿಸಿದರೆ ಅವರಿಗೆ ಉಪಚಾರಗಳು ನಡೀಬೇಕು.
ಹೌದು.
ಆಗ ನಾವಿಲ್ಲಿ ಉಪಚಾರ ಮಾಡ್ತೇವೆ, ಯಕ್ಷಗಾನ ಸೇವೆಯನ್ನು ಮಾಡ್ತೇವೆ. ಆಮೇಲೆ ಯಕ್ಷಗಾನದ ಮೂಲ ಸ್ವರೂಪವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಮಾಡ್ತೇವೆ. ಇದಕ್ಕೆ ಕಾರಣ ಏನು? ನಮ್ಮ ಯಕ್ಷಗಾನ ಮೇಳದ ನೂರ ಎಂಬತ್ತು ಪ್ರದರ್ಶನಗಳು ಭಕ್ತರು ಸೇವೆಯಾಗಿ ನಡೆಸ್ತಾರೆ,
ಹ್ಮ್ ಹ್ಮ್ ಹ್ಮ್
ಹರಕೆ ಹೇಳ್ಕೊಳ್ತಾರೆ. ಮನೇಲಿ ಕಷ್ಟ ಬಂದರೆ ದೇವರಿ ಮಂಜುನಾಥ ಸ್ವಾಮಿಯ ಯಕ್ಷಗಾನ ಮೇಳದ ಪ್ರದರ್ಶನವನ್ನು ಏರ್ಪಡಿಸ್ತೇವೆ ಅಂತ ಹರಕೆ ಹೇಳ್ಕೊಳ್ತಾರೆ.
ಹ್ಮ್
ಹಾಗಾಗಿ ನಾವು ಮೊದಲು ಒಂದು ಸ್ವಲ್ಪ ಸಮಯ ನಮ್ಮದು ಟೆಂಟ್ ಆಟ ಇತ್ತು, ಅಂದರೆ ಟಿಕೆಟ್ ಆಟ ಇತ್ತು. ಈಗ ಸಂಪೂರ್ಣವಾಗಿ ಕಳೆದ ಒಂದು ಹದಿನೈದು ವರ್ಷದಿಂದ ಭಕ್ತರ ಯಕ್ಷಗಾನ ಪ್ರದರ್ಶನಗಳು ನಡೀತದೆ. ಅದರ ಅರ್ಥ ಏನು?
ಹ್ಮ್
ಧಾರ್ಮಿಕತೆಗೂ ದೇವರಿಗೂ ಕಲೆಗೂ ಸಂಬಂಧ ಇದೆ.
ಸಂಬಂಧ ಇದೆ. ಹೌದು. ಆದ್ರೆ ಇದನ್ನ ಆದಾಯದ ದೇವಸ್ಥಾನಗಳಿಗೆ ಅವರಿಗೆ ಇದೆಲ್ಲ ಮಾಡಿಕೊಂಡು ಬರ್ಲಿಕ್ಕೆ
ಈಗ ನಮ್ಮ ಎಲ್ಲ ಮೇಳಗಳು ಕೂಡ ದೇವಸ್ಥಾನದಿಂದ ಸ್ಫೂರ್ತಿ ಪಡೆದವು, ಎಲ್ಲ ದೇವಸ್ಥಾನ.
ಹ್ಮ್ ಹೌದು ಹೌದು.
ಮತ್ತು ಅವರವರ ಆಸಕ್ತಿ ಮೇಲೆ, ಈಗ ನಾವು ಹೇಗೆ ಆಸಕ್ತಿ ಅಂತ ಹೇಳಿದ್ದೇವೆ ಹಾಗೆ ಬೇರೆಯವರು ಕೂಡ ಆಸಕ್ತಿ ಹೇಳಿದರೆ ಅವರು ಅದನ್ನು ಮಾಡಬಹುದು. ಮಾಡಲಿಕ್ಕೆ ಆಗದೇ ಇರುವಂಥದ್ದೇನಿಲ್ಲ.
ಹ್ಮ್
ಆಸಕ್ತಿ ಇರಬೇಕು, ಕುತೂಹಲ ಇರಬೇಕು ಮತ್ತು ಪ್ರೇರಣೆ ಇರಬೇಕು.
ಹ್ಮ್
ಇದು ಮೂರು ಇದ್ದರೆ ಯಾವುದು ಕೆಲಸವನ್ನು ಸಾಧಿಸ್ಬೋದು. ಎಲ್ಲರೂ ಒಂದೇ ರೀತಿ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಈಗ ಯಕ್ಷಗಾನವನ್ನೇ ಬಿಟ್ಟು ನೀವು ಬೇರೆಲ್ಲ ಸೇವೆಯನ್ನು ಎಲ್ಲ ಮಾಡ್ಬೋದು.
ಹ್ಮ್
ಯಕ್ಷಗಾನ ಸೇವೆಯನ್ನೇ ಎಲ್ಲರೂ ಮಾಡಲಿಕ್ಕೆ ಆಗೋದು.
ಆಗುತ್ತೆ.
ನಮ್ಮ ದೇವಸ್ಥಾನ ಹತ್ತು ಸಾವಿರ ದೇವಸ್ಥಾನ ಹಸ್ತಾನ ಯಕ್ಷಗಾನ ಪ್ರದರ್ಶನ ಮಾಡಲಿಕ್ಕೆ ಹಾಂ ಬೇರೆ ಎಲ್ಲ ಮಾಡ್ಬೋದು.
ಆಗ ಶಿಲ್ಪ, ನೃತ್ಯ ಇತ್ಯಾದ ಚಟುವಟಿಕೆ. ಯಕ್ಷಗಾನದ ಕಾಯಕಲ್ಪಕ್ಕೂ ಕೂಡ ನೀವು ದುಡಿದಿದ್ದೀರಾ.
ಹೌದು,
ಹಲವು ಆಹಾರ್ಯ ವೇಷಭೂಷಣಗಳನ್ನ ಪರಿಷ್ಕರಿಸುವಲ್ಲಿ ನೀವು ದಾರಿ ದೀವಿಗೆಯಾಗಿದ್ದೀರಾ. ಲಲಿತಕಲಾ ಕೇಂದ್ರದಲ್ಲೂ ಕೂಡ ಬಹಳಷ್ಟು ಜನರಿಗೆ ವಿದ್ಯಾರ್ಜನೆ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಿಮಗೆ ದೊರಕಿದ ಪ್ರೇರಣೆ ಯಾವುದು? ಹೇಗೆ ಇದನ್ನು ನಡೆಸಿದ್ರಿ?
ಮೊದಲು ಪ್ರೇರಣೆ ನಮ್ಮ ಕ್ಷೇತ್ರದ ಪರಂಪರೆ. ಈಗ ಅದು ಯಕ್ಷಗಾನ ಮೇಳ ನಡೆಸಲೇಬೇಕು ಅಂತ ಯಾರು ಹೇಳಿದ್ದು? ದೇವರು ಮತ್ತು ಭಕ್ತರು. ಭಕ್ತರು ಬಂದು, ಸ್ವಾಮಿ ನಮ್ಮ ಊರಲ್ಲಿ ನಮ್ಮ ಯಕ್ಷಗಾನ ಪ್ರದರ್ಶನ ಆಗಬೇಕು. ಈಗ ಎಲ್ಲಿವರೆಗೆ ಅಂತಂದರೆ ಒಂದು ಯಕ್ಷಗಾನ ಪ್ರದರ್ಶನ ಆದರೆ ಈ ಕಾಗದ ತಂದು ಕೊಡ್ತಾರೆ, ಮಧ್ಯಾಹ್ನ ಊಟ ಇದೆ, ರಾತ್ರಿ ಅನ್ನ ಅನ್ನದಾನ ಇದೆ ಅಂತ. ಅಂದರೆ ದೇವರಿಗೆ ಸೇವೆ ಮಾಡುವಷ್ಟೇ ಬಂದ ಭಕ್ತರಿಗೆ, ಪ್ರೇಕ್ಷಕರಿಗೆ ಊಟ ಹಾಕಿ, ತಿಂಡಿ ಹಾಕಿ, ರಾತ್ರಿ ಚಹಾ ಕೊಟ್ಟು ಪ್ರೀತಿ ಮಾಡ್ತಾರೆ.
ನಿಜ.
ಆದ್ದರಿಂದ ಯಕ್ಷಗಾನ ಸೇವೆ ಇದೇ ಪ್ರೇರಣೆ ನಮಗೆ ಮಾಡಲಿಕ್ಕೆ. ಮತ್ತು ನಾವು ವೈಯಕ್ತಿಕ ಆಸಕ್ತಿ ಉಂಟದು.
ಆಸಕ್ತಿ ಉಂಟು.